ಉಳ್ಳಾಲದ ಅನುದಾನಿತ ಭಾರತ್ ಪ್ರೌಢಶಾಲೆಯಲ್ಲಿ ದ್ವಿತೀಯ ದರ್ಜೆ ಸಹಾಯಕರಾಗಿ ಕಳೆದ ಹನ್ನೆರಡು ವರ್ಷಗಳಿಂದ ದಕ್ಷ ಮತ್ತು ಪ್ರಾಮಾಣಿಕ ಸೇವೆ ಸಲ್ಲಿಸಿ ಇದೀಗ ನಿವೃತ್ತರಾಗುತ್ತಿರುವ ಶ್ರೀಮತಿ ಇಂದಿರಾ ವಿ ಅವರಿಗೆ ಬೀಳ್ಕೊಡುಗ ಸಮಾರಂಭ ಇತ್ತೀಚೆಗೆ ನಡೆಯಿತು. ವಿದ್ಯಾರ್ಥಿನಿಯರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಂಡಿತು.
ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ.
ಮುಖ್ಯ ಶಿಕ್ಷಕಿ ವಿನಯ ಎನ್ ಶೆಟ್ಟಿ ಸ್ವಾಗತಿಸಿ ಪ್ರಾಸ್ತಾವನೆಗೈದರು.
ಹಾಂ ಸರಿ ಸರಿ ಸರಿ. ಒಂದು ಸರಕಾರಿ ಶಾಲೆಯಲ್ಲಿ ಯಾವೆಲ್ಲ ಸೌಲಭ್ಯಗಳು ಲಭ್ಯ ಇರ್ತವೆಯೋ ಆ ಎಲ್ಲ ಸೌಲಭ್ಯಗಳನ್ನು ನಮ್ಮ ಶಾಲೆಯಲ್ಲಿಯೂ ಕೂಡ ಒದಗಿಸಿಕೊಳ್ಳುವುದಕ್ಕೆ ಆಡಳಿತ ಮಂಡಳಿಯ ಸಹಕಾರದೊಂದಿಗೆ ನಾವು ತುಂಬ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಒಂದು ಖಾಸಗಿ ಶಾಲೆಯ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಒಂದು ಉತ್ತಮ ಗುಣಮಟ್ಟದ ಯೂನಿಫಾರ್ಮನ್ನು ಧರಿಸಿರ್ತಾರೋ ಅದೇ ರೀತಿಯ ಉತ್ತಮ ಗುಣಮಟ್ಟದ ಶಿಸ್ತುಬದ್ಧವಾದಂತಹ ಯೂನಿಫಾರ್ಮ್ನಲ್ಲಿ ನಮ್ಮ ಮಕ್ಕಳು ಇರಬೇಕು ಅಂತ ಹೇಳಿ ನಾವು ತುಂಬ ಪ್ರಯತ್ನವನ್ನು ಮಾಡ್ತಾ ಬಂದಿದ್ದೇವೆ. ಆ ಕ್ರಾ ಈ ಸಮವಸ್ತ್ರ ವಿತರಣೆಯಲ್ಲಿ ಪ್ರಮುಖ ಪಾತ್ರವನ್ನು ನಮ್ಮ ಶಾಲೆಯಲ್ಲಿ ವಹಿಸ್ತಾ ಇದ್ದದ್ದು ಅಂತ ಹೇಳಿದರೆ ಇಂದಿರಾ ಮೇಡಮ್. ಯಾವ ಮಕ್ಕಳಿಗೆ ಯಾವಾಗ ಎಕ್ಸ್ಟ್ರಾ ಯೂನಿಫಾರ್ಮ್ ಬೇಕು ಅದರದನ್ನೆಲ್ಲ ನೋಡಿಕೊಳ್ಳುವುದು, ಆ ಉಳಿದಂತಹ ಯೂನಿಫಾರ್ಮನ್ನು ಬೆಲ್ಟನ್ನು ಕ್ರಮಬದ್ಧವಾಗಿ ತೆಗೆದಿಡುವುದು, ಆ ಮಕ್ಕಳ ಲೆಕ್ಕಾಚಾರ ಎಲ್ಲ ಇಟ್ಟುಕೊಳ್ಳುವುದು ಎಲ್ಲವನ್ನು ಅವರು ಮಾಡ್ತಾ ಇದ್ರು. ಹಾಗಾಗಿ ಅವರ ಉಪಸ್ಥಿತಿಯಲ್ಲಿಯೇ ಈ ಸಮವಸ್ತ್ರ ಕಾರ್ಯಕ್ರಮವನ್ನು ವಿತರಣಾ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದು ನಮ್ಮ ಅಭಿಲಾಷೆ. ಹಾಗೆ ಇವತ್ತು ಅದಕ್ಕೆ ಸರಿಯಾಗಿ ಸಮಯ ಕೂಡ ಸೇರಿ ಬಂದಿದೆ.
ಶಾಲಾ ಸಂಚಾಲಕರಾದ ರೋಹಿದಾಸ್ ಬಂಗೇರ ಮುಂತಾದ ಗಣ್ಯರು ವಿದಾಯದ ಸನ್ಮಾನವನ್ನು ನೆರವೇರಿಸಿಕೊಟ್ಟರು. ಮಾಜಿ ಸಂಚಾಲಕರಾದ ಬಾಬು ಬಂಗೇರ, ಸಂಚಾಲಕರಾದ ರೋಹಿದಾಸ್ ಬಂಗೇರ, ಮಾಜಿ ಸಂಚಾಲಕರಾದ ಯಶವಂತ ಪಿ ಅಮೀನ್ ಮುಂತಾದವರು ಇಂದಿರಾ ವಿ ಅವರನ್ನು ಅಭಿನಂದಿಸಿ ಮಾತನಾಡಿದರು.
ಗೋಕರ್ಣ ಗೋಕರ್ಣನಾಥ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿದ್ರು. ಅದೇ ರೀತಿ ಅವರ ಯಜಮಾನರು ಕೂಡ ಅಲ್ಲಿಯೇ ಹೆಚ್ಚಿನ ಅಂಶ ಕೆಲಸ ಮಾಡ್ತಿದ್ದರು. ಇವರು ಬರುವಾಗ ನಮಗೆ ಇವರು ಯಾಕೆ ಇಂದಿರಾಕ್ಕನವರು ಈಗ ಆಗಿದ್ದಾರೆ, ಅವರು ಒಂದು ಹನ್ನೆರಡು ವರ್ಷದ ಮುಂಚೆ ಆಗಿರ್ಬೋದು ನೋಡುವಾಗ ಅವರು ಅವ್ರಿಗೆ ಈಗ ಅರವತ್ತು ವರ್ಷ ಅರವತ್ತು ವರ್ಷ ಆಗಿದೆ ಅಂತ ಯಾರು ಕೂಡ ಹೇಳಲಿಕ್ಕಿಲ್ಲ. ಒಂದು ಐವತ್ತು ವರ್ಷದವರಾಗಿ ಈಗ ಕೂಡ ಇದ್ದಾರೆ ಅವರು. ಇನ್ನೂ ಕೂಡ ಅವರಿಗೆ ಒಂದು ಅವಕಾಶ ಇದ್ದರೆ ಒಂದು ಹತ್ತು ವರ್ಷ ಕೆಲಸ ಮಾಡ್ಬೋದು. ಏನು ಇಂದಿರಾಕ್ಕ ಕೆಲಸ ಮಾಡ್ಬೋದು ನಿಮ್ಮ ಬಗ್ಗೆ ಹೇಳಿದರು ಅವರು, ಅದು ನಾನು ಕೂಡ ಹೇಳ್ತೇನೆ.
ಈ ಅಕ್ಷರ ದಾಸೋಹದ ಸಮಸ್ತ ಎಲ್ಲ ಒಂದು ತರಕಾರಿ ತರುವುದಾಗಲಿ, ಅಂಗಡಿಯಲ್ಲಿ ಸಾಮಗ್ರಿ ತರುವುದಾಗಲಿ, ಎಲ್ಲ ಕಾರ್ಯವನ್ನು ಅವರು ನಿರ್ವಹಿಸ್ತಿದ್ದರು. ಅದರ ಲೆಕ್ಕಾಚಾರ ಕೂಡ ಅವರೇ ನಿರ್ವಹಿಸ್ತಿದ್ದರು. ಈ ನಮ್ಮ ತೆಂಗಿನಕಾಯಿ ತೆಗೆಯುವುದಾಗಲಿ ಅಥವಾ ಇನ್ನಿತರ ತರಕಾರಿ ಆಗಲಿ, ಯಾವುದೇ ಕಾರ್ಯ ಯಾವುದೇ ಲೆಕ್ಕಾಚಾರವನ್ನು ಕೇಳಿದ ತಕ್ಷಣ ಅವರ ಹತ್ರ ಲೆಕ್ಕಾಚಾರ ಪ್ರೊಡ್ಯೂಸ್ ಮಾಡ್ತಾರೆ ಅವರು.
ಕೆಲಸದಲ್ಲಿ ಇಲ್ಲದಿದ್ದರು, ಒಬ್ಬ ರೈತನಾಗಿದ್ದರು, ಒಬ್ಬ ಕೂಲಿ ಕಾರ್ಮಿಕನಾಗಿದ್ದರು, ಅಥವಾ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡುವವರಾಗಿದ್ದರೂ ಕೂಡ ವಯೋಸಹಜವಾಗಿ ನಿವೃತ್ತಿ ಅನ್ನುವಂಥದ್ದು ಬರ್ತದೆ. ಅದು ಕ್ರಮೇಣ ಅದೇ ನಮ್ಮ ಬಾಡಿ ನಮಗೆ ಗೊತ್ತು ಮಾಡ್ತದೆ, ಇನ್ನು ಸಾಕು ಅಂತೇಳಿ, ಇನ್ನು ಸಾಕು ಅಂತೇಳಿ. ಇದು ವೈಜ್ಞಾನಿಕವಾದ ವಿಚಾರ. ಹಾಗಾಗಿ ಇವತ್ತು ಕಾನೂನುಬದ್ಧವಾಗಿ ಮೇಡಮ್ ಅವರು ರಿಟೈರ್ಡ್ ಆಗುವಂಥ ಈ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಕರೆದು ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥದ್ದು ಇಡೀ ಮ್ಯಾನೇಜ್ಮೆಂಟಿನ ಜೊತೆಗೆ ಈ ಒಂದು ಶಾಲೆಯ ಒಂದು ಅಭಿವೃದ್ಧಿಯಲ್ಲಿರುವ ಎಲ್ಲ ಟೀಚರ್ಸ್, ಅಧ್ಯಾಪಕ, ಎಲ್ಲ ವಿದ್ಯಾರ್ಥಿಗಳ ಒಂದು ವಿಶೇಷವಾದಂಥ ಅವರ ಅನಿಸಿಕೆ ಅದನ್ನೀಗ ಆಶಯಗೊಳಿಸ್ತಿದ್ದೇವೆ. ಸುಮಾರು ಹನ್ನೆರಡು ವರ್ಷಗಳ ಕಾಲ ಅವರು ಈ ಶಾಲೆಯಲ್ಲಿ ಬಹುಶಃ ಹತ್ತಿರ ಹತ್ತಿರ ಹನ್ನೊಂದರಿಂದ ಹನ್ನೆರಡು ವರ್ಷಗಳ ಕಾಲ ಈ ಸೇವೆಯನ್ನು ಇಲ್ಲಿ ಸಲ್ಲಿಸಿದ್ದಾರೆ. ಆ ಸಂದರ್ಭದಲ್ಲಿ ನಾನು ಬಾಬ್ ಬಂಗೇರ್ ಕರಸ್ಪಾಂಡ್ ಆಗಿದ್ದಾಗ ನಾನು ಕಾರ್ಯದರ್ಶಿಯಾಗಿ ಈ ಶಾಲೆಯಲ್ಲಿ ಅವ್ರ ಜೊತೆಗಿದ್ದೆ.
ಅಧ್ಯಕ್ಷತೆ ವಹಿಸಿದ್ದ ಉಳ್ಳಾಲ ಮೊಗವೀರ ಸಂಘದ ಮಾಜಿ ಅಧ್ಯಕ್ಷರಾದ ಸದಾನಂದ ಬಂಗೇರ ಸಾಂದರ್ಭಿಕ ಮಾತುಗಳನ್ನಾಡಿದರು.
ಕೂಡಲೇ ಭಾಳ ಹಸನ್ಮುಖದಿಂದ, ಭಾಳ ನಯ ವಿನಯದಿಂದ, ಏನು ಸರ್ ಏನು ಬೇಕಾಗಿತ್ತು, ಆ ಅಷ್ಟಮನ್ನು ಕರಿಬೇಕಾ ಅಲ್ಲ ಅವರನ್ನು ಕರಿಬೇಕಾ, ಕೂತ್ಕೊಳ್ಳಿ ಸರ್ ಅಂತ ಹೇಳಿ ನಮಗೆ ಬಹಳಷ್ಟು ಗೌರವವನ್ನು ಕೊಟ್ಟು ಆ ಒಂದು ಆ ಮನಸ್ಸು ಅವರದೊಂದು ವಿಶಾಲ ಮನೋಭಾವನೆಯಿಂದ ನಾವು ಕೂಡ ಭಾಳ ಸಂತೋಷ ಪಡ್ತಿದ್ದೆವು. ಅವರಲ್ಲಿ ಯಾವುದೇ ವಂಚನೆ ಇರಲಿಲ್ಲ, ಯಾವುದೇ ಮೋಸ ಇರಲಿಲ್ಲ. ಭಾಳ ಮುಗ್ಧರಾಗಿ ಭಾಳ ಸಂತೋಷದಿಂದ, ನಾನೇ ಅಲ್ಲ ಬೇರೆ ಯಾರು ಬಂದರೂ ಕೂಡ ಅವರು ಅಂಥ ಒಂದು ಸ್ವಾಗತವನ್ನು ಮಾಡುವಂಥದ್ದನ್ನು ನಾವಿನ್ನೂ ನೋಡಲಿಕ್ಕಿಲ್ಲ. ಬಹುಶಃ ಇನ್ನು ಯಾರು ಬರ್ತಾರೆ ಅಂತ ಗೊತ್ತಿಲ್ಲ. ಆದರೆ ಅವರನ್ನು ನೋಡುವಾಗ ನಮ್ಮ ಸಂಚಾಲಕ ಹಿಡಿದಾಗೆ ಅರವ ಅವರಿಗೆ ಅರವತ್ತು ವರ್ಷ ತುಂಬಿದೆ ಅಂತ ಹೇಳಲಿಕ್ಕೆ ನನಗೂ ಕೂಡ ಆಗೋದಿಲ್ಲ. ಯಾಕಂತ ಹೇಳಿದರೆ ಇನ್ನೂ ಕೂಡ ಅವರು ಸಾಮರ್ಥ್ಯ ಇದೆ ಕೆಲಸ ಮಾಡುವಂಥದ್ದು.
ಸನ್ಮಾನಕ್ಕೆ ಕೃತಜ್ಞತೆ ಸಲ್ಲಿಸಿ ಮಾತನಾಡಿದ ಇಂದಿರಾ ವಿ ಅವರು, ಈ ಶಾಲೆ ನನಗೆ ಬದುಕು ನೀಡಿದೆ ಎಂದರು.
ಈಗ ನಿಮ್ಮನ್ನೆಲ್ಲ ಬಿಟ್ಟು ಹೋಗಲು ತುಂಬ ಬೇಸರವಾಗ್ತಾ ಇದೆ. ಈ ಮೊಗವೀರ ಸಂಸ್ಥೆಯು ಇನ್ನು ಮುಂದೆಯೂ ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಿ ಅವರ ಬಾಳಿಗೆ ಬೆಳಕಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಎಲ್ಲರಿಗೂ ದೇವರು ಆಯುರಾರೋಗ್ಯವನ್ನು ನೀಡಿ ಕಾಪಾಡಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ. ಎಲ್ಲ ಶಿಕ್ಷಕರೊಂದರೊಟ್ಟಿಗೆ ಕೆಲಸ ಮಾಡಿಕೊಂಡಿರುವಾಗ ಸಂತೋಷವಾಗ್ತಿತ್ತು. ನನ್ನ ನನ್ನನ್ನು ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ನನ್ನನ್ನು ಪ್ರೀತಿಯಿಂದ ಬೀಳ್ಕೊಡಿಸಿ ಸನ್ಮಾನಿಸಿದ ಎಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಯನ್ನು ಅರ್ಪಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಆಡಳಿತ ಮಂಡಳಿಯ ಸದಸ್ಯರಾದ ದೀಪಕ್ ರಾಜ್, ಪ್ರಾಂಶುಪಾಲರಾದ ಅನುಸೂಯ, ಆಂಗ್ಲ ಮಾಧ್ಯಮ ಶಿಕ್ಷಣ ವಿಭಾಗದ ಮುಖ್ಯ ಶಿಕ್ಷಕಿ ಶ್ರೀಮತಿ ರಾಜೇಶ್ವರಿ, ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಶ್ರೀಮತಿ ರೇಖಾ ಮುಂತಾದವರು ಈ ವೇಳೆ ಹಾಜರಿದ್ದರು. ಪ್ರಜ್ಞಾ ಧನ್ಯವಾದವಿತ್ತರು. ಹಿರಿಯ ಶಿಕ್ಷಕರಾದ ತಿಪ್ಪೇಸ್ವಾಮಿ ಕಾರ್ಯಕ್ರಮ ನಿರೂಪಿಸಿದರು.